ಅರ್ಥ ಆಯ್ತಾ, ಅರ್ಥ ಆಯ್ತಾ ಅಂತ ಊರಿಗೆಲ್ಲಾ ಕೇಳ್ತಾರೋ ಒಬ್ರಿಗೆ ಇನ್ನು ಬಿಗ್ ಬಾಸ್ ಅರ್ಥನೇ ಆಗಿಲ್ಲ. ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀನಿ ಅಂತ ಭ್ರಮೆಲಿರೋ ಇನ್ನೊಬ್ರಿಗೆ ಬಿಗ್ ಬಾಸ್ ನ ನಿರ್ಧಾರಗಳ ಮೇಲೆ ರೆಸ್ಪೆಕ್ಟ್ ಇಲ್ಲ.
ಕೋಪ ಮಾಡ್ಕೊಳ್ಳ ಅಂದ್ರೆ 2 ನಿಮಿಷ ಮಾತಾಡ್ತೀನಿ ಅಣ್ಣ.
ನಾನೇನ್ ಮಾಡ್ಕೊಬೇಕು ನನಗ್ ಬಿಡ್ರಿ, ನಿಮ್ಮನ್ ಕೇಳ ಮಾಡ್ಕೊಬೇಕು ನಾನು.
ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ಗೆ ಸ್ವಾಗತ. ಅಂದಾಗೆ ಇವತ್ತು ವಾರದ ಕತೆ ಕಿಚ್ಚನ ಜೊತೆ. ಇಂದು ರಾತ್ರಿ 9 ಗಂಟೆಗೆ ಮಿಸ್ ಮಾಡದೆ ಕಲರ್ಸ್ ಕನ್ನಡದಲ್ಲಿ ಎಪಿಸೋಡ್ ನೋಡಿ, ಸಖತ್ ಮಜಾ ಇರುತ್ತೆ. ಅಂದ ಹಾಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಇಂದು ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ಕಿಚ್ಚ ಎಂಟ್ರಿ ಆಗ್ತಾನೆ, ಒಂದು ಡೈಲಾಗ್ ಮೂಲಕನೇ ಬರ್ತಾರೆ. ಅದು ಮಾತ್ರ ಬೆಂಕಿ ಎಂಟ್ರಿ ಎನ್ನುವಂತಿದೆ. ಅರ್ಥ ಆಯ್ತಾ, ಅರ್ಥ ಆಯ್ತಾ ಅಂತಾನೆ ಊರಿಗೆಲ್ಲ ಕೇಳ್ತಾರೆ. ಒಬ್ಬರಿಗೆ ಇನ್ನು ಬಿಗ್ ಬಾಸ್ ಎನ್ನುವಂತಹ ರಿಯಲ್ ಗೇಮ್ ಅರ್ಥನೇ ಆಗಿಲ್ಲ ಅಂತ ಮೋಕ್ಷಿತಾಗೆ ಸರಿಯಾಗಿ ಕಿಚ್ಚ ಕ್ಲಾಸ್ ತಗೊಳ್ತಾರೆ.
ಅರ್ಥ ಆಯ್ತಾ, ಅರ್ಥ ಆಯ್ತಾ ಅಂತ ಊರಿಗೆಲ್ಲಾ ಕೇಳ್ತಾರೋ ಒಬ್ರಿಗೆ ಬಿಗ್ ಬಾಸ್ ಅನ್ನೋಂತ ಒಂದು ರಿಯಲ್ ಗೇಮ್ ಅರ್ಥನೇ ಆಗಿದೆ.
ಪಾಪ ಗುರು, ಮೋಕ್ಷಿತಾಗೆ ಯಾಕೆ ಕಿಚ್ಚ ಕ್ಲಾಸ್ ತಗೊಂಡ್ರು ಅಂತ ನೀವು ಕೇಳಿದ್ರೆ ಇದು ಮೋಕ್ಷಿತಾಗೆ ಆಗ್ಬೇಕಾಗಿದ್ದೆ ಅಂತಾನೆ ಹೇಳ್ಬೋದು. ಏಕೆ ಅಂತ ನೀವು ಕೇಳಿದ್ರೆ ನಿನ್ನೆ ಎಪಿಸೋಡ್ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಎಷ್ಟು ಜಂಬ ಗುರು, ಹೋಗಿ ಹೋಗಿ ಸಿಕ್ಕಿದ್ದ ಅವಕಾಶವನ್ನ ಈ ಹುಡುಗಿ ಮಿಸ್ ಮಾಡ್ಕೊಂಡ್ಲಲ್ಲ, ಹೀಗಂತ ಸಿಟ್ಟು ಬರುತ್ತೆ. ಬಿಗ್ ಬಾಸ್ ಅನ್ನೋದು ಒಂದು ಗೇಮ್ ಅಷ್ಟೇ, ಇದನ್ನ ಪರ್ಸನಲ್ ಆಗಿ ತಗೊಂಡು ಜಿದ್ದು ಸಾಧಿಸೋದಕ್ಕೆ ಏನಿದೆ ಅಲ್ವಾ? ಗೌತಮಿಯಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ ಅಂತ ಹೇಳಿಬಿಟ್ರು ಮೋಕ್ಷಿತಾ. ಇದರಿಂದನೇ ಕ್ಯಾಪ್ಟನ್ ಆಗುವಂತಹ ಅವಕಾಶ ಈ ಹುಡುಗಿಗೆ ಕೈ ತಪ್ಪೋಯ್ತು. ಮೋಕ್ಷಿತಾ ಇದಕ್ಕೆ ಕೊಡುವ ಸಬೂಬು ಏನಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ಇದ್ಯಾವುದು ದೊಡ್ಡದಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಕಿಚ್ಚ ಮೋಕ್ಷಿತಾಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ.
ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ. ನನ್ನ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದೂ ದೊಡ್ಡದಲ್ಲ.
ಬಿಗ್ ಬಾಸ್ ಅನ್ನೋಂತ ಒಂದು ರಿಯಲ್ ಗೇಮ್ ಅರ್ಥನೇ ಆಗಿದೆ.
ಕಿಚ್ಚ ಮೋಕ್ಷಿತಾಗೆ ಸರಿಯಾಗಿ ಕ್ಲಾಸ್ ತಗೊಂಡ್ರಲ್ಲ, ಅಷ್ಟೇ ಅಲ್ಲದೆ ಮತ್ತೊಬ್ಬರಿಗೂ ಚಳಿ ಜ್ವರ ಬಿಡಿಸಿದ್ದಾರೆ. ಅದು ಯಾರಿಗೆ ಅಂದ್ರೆ ತ್ರಿವಿಕ್ರಮ್ಗೆ. ಹೌದು, ಶೋಭಾ ಸೇಫ್ ಅಂತ ಸುದೀಪ್ ಅವರು ಹೇಳಿದ ಮೇಲೂ ನಾನು ಹೊರಗೆ ಹೋಗ್ತೀನಿ ಅಂತ ಶೋಭಾ ಹಠಕ್ಕೆ ಬೀಳ್ತಾರೆ. ಇದರಿಂದ ರೊಚ್ಚಿಗೆದ್ದ ಕಿಚ್ಚ ಡೋರ್ ಓಪನ್ ಮಾಡಿಸಿ ಕಳುಹಿಸೇ ಬಿಡ್ತಾರೆ. ಬಿಗ್ ಬಾಸ್ನ ಈ ನಿರ್ಧಾರದ ಬಗ್ಗೆ ತ್ರಿವಿಕ್ರಮ್ ಗೌತಮಿ ಜೊತೆ ಚರ್ಚೆ ಮಾಡ್ತಾರೆ. ಬಿಗ್ ಬಾಸ್ ನಿರ್ಧಾರವನ್ನು ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದರೆ ಪರವಾಗಿಲ್ಲ, ಅನುಮಾನ ವ್ಯಕ್ತಪಡಿಸಿದ ತ್ರಿವಿಕ್ರಮ್ಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತಗೊಂಡ್ರು. ಏನಂತೀರಾ? ತೋರಿಸ್ತೀವಿ ನೋಡಿ.
ಶೋಭಾ ಅವ್ರು ಯಾಕೆ ಹೋದ್ರು?
ಕನ್ಫ್ಯೂಷನ್ ಅಂತೂ ಇದ್ದೆ ಅಣ್ಣ ನಾನು.
ಏನಕ್ಕೆ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ? ನಿಮ್ ಎದುರುಗಡೆ ತಾನೇ ನಡೆದಿದ್ದು.
ಈ ಗೇಮ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಭ್ರಮೆಯಲ್ಲಿ ಇರುವ ಇನ್ನೊಬ್ಬರಿಗೆ ಬಿಗ್ ಬಾಸ್ ನಿರ್ಧಾರಗಳ ಮೇಲೆ ರೆಸ್ಪೆಕ್ಟ್ ಇಲ್ಲ ಅಂತ ತ್ರಿವಿಕ್ರಮ್ಗೆ ಕಿಚ್ಚ ಸರಿಯಾಗಿ ಮಾತಲ್ಲೇ ಮಾಂಜ ಕೊಟ್ಟಿದ್ದಾರೆ. ಇದಿಷ್ಟು ಇಂದು ರಾತ್ರಿಯ ಎಪಿಸೋಡ್ನ ಕೇವಲ ಸ್ಯಾಂಪಲ್ ಅಷ್ಟೇ. ಪ್ರೋಮೋದಲ್ಲೇ ಇಷ್ಟು ಥ್ರಿಲ್ ಆಗಿದೆಯಲ್ಲ, ಇನ್ನು ಫುಲ್ ಎಪಿಸೋಡ್ ನೋಡಿದ್ರೆ ಎಷ್ಟು ಮಜವಾಗಿರುತ್ತೆ ಅಲ್ವೇ? ಒಟ್ನಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ ಎಪಿಸೋಡ್ ಮಿಸ್ ಮಾಡದೆ ನೋಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಇನ್ ಕೇಸ್ ನಾನು ಆ ಥರ ಏನಾದ್ರು ಬಿಗ್ ಬಾಸ್ ಡಿಸ್ರೆಸ್ಪೆಕ್ಟ್ ಕೊಟ್ಟಿದ್ದ ಇಲ್ಲ, ನಾನು ಈಗಲೂ ರೆಡಿ ಟು ವಾಕ್ಔಟ್ ಅಣ್ಣ. ನಿಮ್ಮ ಮುಂದೆ ತಲೆ ತಗ್ಸೋದ್ರಲ್ಲಿ ನನ್ಗೆ ಏನು ಇಲ್ಲ ಅಣ್ಣ.
ನನ್ನ ಮುಂದೆ ಯಾರು ತಲೆ ತಗ್ಸೋ ಆಸೆ ನನ್ನ ಮಗನ್ ನನ್ನ ಜೀವನದಲ್ಲಿ ಇಲ್ಲ ಸರ್.
TV12 Kannada, ಇದು ಕನ್ನಡಿಗರ ಧ್ವನಿ.